ಆರ್ಯವೈಶ್ಯ ಮಹಾಸಭಾ ಇಷ್ಟು ಬೃಹತ್ತಾದಂಥ ಕಾರ್ಯಕ್ರಮ ಮಾಡ್ತಿದೆ ಅಂಥೇಳಿ ಅದನ್ನು ಮೆಚ್ಚಬೇಕಾ ಅಥವಾ ನಾವು ಹೆಚ್ಚು ಮಾಡಲಿಕ್ಕೆ ಆಗ್ತಿಲ್ವಲ್ಲ ಅಂತ ಭಾವಿಸ್ಬೇಕಾ? ಈ ಕ್ಷೇತ್ರದಲ್ಲಿ, ಅದು ಎಜುಕೇಷನಲ್ಲಿ ಎಷ್ಟು ಮಾಡಿದ್ರೂ ಸಾಲದು. ಪ್ರತಿ ಮನೆಯಲ್ಲೂ there is always a deserving person. ಅದನ್ನು ಗುರುತಿಸಿ ರವಿಶಂಕರ್ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮಗಳನ್ನು ಹಮ್ಮಿಸ್ಕೊಂಡಿದ್ದೀರಿ. ನಮ್ಮ ಆರ್ ವಿ ಸಂಸ್ಥೆಯಿಂದಲೂ ಸಹ ಈ ದಿನ ಹೇಳಕ್ಕೆ ಬಯಸ್ತೀನಿ, ಯಾವುದೇ ರೀತಿಯಾದಂತಹ ನಿಮಗೆ ಸಹಾಯಕ ಆಗೋದು ಥರ ಇದ್ದರೆ ದಯವಿಟ್ಟು ತಿಳಿಸಿ. We will also stand. ಸಮಾಜಕ್ಕಾಗಿಯೇ ನಿಂತಿರೋಂಥ ಈ ಥರ ಆರ್ಗನೈಸೇಷನ್ಸು, ವ್ಯಕ್ತಿಗಳು ಮತ್ತು ಅದಕ್ಕೆ ಪ್ರೋತ್ಸಾಹ ಕೊಡಬೇಕಾದಂಥ ಡ್ಯೂಟಿ ನಮ್ಮೆಲ್ಲರದು.
ಅನುಕೂಲ ಇಲ್ಲ ಅನ್ನೋದು ಒಂದೇ ಕಾರಣಕ್ಕೆ ವಿದ್ಯಾರ್ಥಿಗಳು ಕಾಲೇಜಲ್ಲೂ ಅವರು ಕಷ್ಟ ಆಗುತ್ತೆ. ಇದನ್ನ ಗಮನಿಸಿದಂಥ ಮಹಾಸಭೆ ಪ್ರತಿ ವರ್ಷ ಇನ್ನೂರು ವಿದ್ಯಾರ್ಥಿಗಳಿಗೆ ನಾವು ಲ್ಯಾಪ್ಟಾಪ್ಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ವಿ. ಇದು ಮತ್ತೆ ಏಳನೇ ವರ್ಷ. ಈ ಲ್ಯಾಪ್ಟಾಪ್ಗಳಿಗೇ ಕನಿಷ್ಠ ನಾವು ಒಂದು ಕೋಟಿ ರೂಪಾಯಿವರೆಗೂ ನಾವು ಇನ್ವೆಸ್ಟ್ ಮಾಡ್ತೀವಿ ಎವ್ರಿ ಇಯರ್. ನಾವು ಈ ವರ್ಷನೂ ಸಹ ಇನ್ನೂರು ವಿದ್ಯಾರ್ಥಿಗಳ ಸೆಲೆಕ್ಷನ್ ಆಗಿದೆ. ಇದೆಲ್ಲಕ್ಕಿಂತ ಸೆಲೆಕ್ಷನ್ ಪ್ರೋಸೆಸ್ಸು ನೀವು ಯೋಚನೆ ಮಾಡಬೇಕು. ಅಪ್ಲಿಕೇಶನ್ ಹಾಕಿದವ್ರಿಗೆ ಅಲ್ಲೆಲ್ಲ ಸಿಗಲ್ಲ. ಅಪ್ಲಿಕೇಶನ್ ಯಾರೇ ಹಾಕಿರಲಿ ಅವರ ಮನೆ ಬಾಗಿಲ್ವರೆಗೂ ಹೋಗಿ ಇನ್ಸ್ಪೆಕ್ಷನ್ ನಡೆಯುತ್ತೆ. ಮನೆ ಬಾಗಿಲ್ಗೆ ಹೋಗಿ ಇನ್ಸ್ಪೆಕ್ಷನ್ ಆಗಿ ಇದು ಕರೆಕ್ಟಾಗಿದೆ ಅಂತ ರಿಪೋರ್ಟ್ ಬಂದ ಮೇಲೇ ಅವ್ರಿಗೆ ಸ್ಯಾಂಕ್ಷನ್ ಆಗುವಂಥದ್ದು ಇದು.
Of course, as everybody said, all of us are blessed to be born as Arya Vaishya, but I am blessed to also be posted in Karnataka. Otherwise, I wouldn't have got this opportunity. Thanks a lot, Andy. Service to mankind is service to God. So what is happened here is equal to all of us praying to Vasavi Mata. So I bless, I, I wish more power and energy for all the trust members to do more good work. And thanks a lot again. Thank you.
Ravishankar, Karnataka Aryavaishya ಮಹಾಸಭೆ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾರೆ. ಕರ್ನಾಟಕ ರಾಜ್ಯದಲ್ಲಿ ನೂರ ಹದಿನೇಳು ವರ್ಷಗಳಿಂದ ಕಾರ್ಯನಿರ್ವಹಿಸಿದಂಥ ಕರ್ನಾಟಕ ಆರ್ಯವೈಶ್ಯ ಮಹಾಸಭೆ ನಮ್ಮ ಸಮಾಜದ ಆರ್ಥಿಕ ಸಂಕಷ್ಟದಲ್ಲಿರುವಂಥ ಬಂಧುಗಳಿಗಾಗಿ ವಿಶೇಷವಾದ ಯೋಜನೆಗಳನ್ನು ವೈಶಿಷ್ಟ್ಯಪೂರ್ಣವಾಗಿ ಅನಾವರಣಗೊಳಿಸ್ತಾ ಇದ್ದೀವಿ. ಇವತ್ತು ನಾವು ವಾಸವಿ ಚೇತನ ಈ ಯೋಜನೆ ಮೂಲಕ ನಾವು ನಮ್ಮ ಸಮಾಜದಲ್ಲಿರುವಂಥ ಅಂಗವಿಕಲ ಬಂಧುಗಳಿಗೆ, ಅದೇ ರೀತಿಯಲ್ಲಿ ಸಂಧ್ಯಾಶ್ರೀ ಯೋಜನೆ, ವಿಧವಾ ಮಾತೆಯರಿಗೆ ಮಾಸಿಕ ಪೆನ್ಷನ್, ಇವೆಲ್ಲ ಆಜೀವ ಪರ್ಯಂತ ನಡೆಯುವಂಥದ್ದು. ವಿದ್ಯಾರ್ಥಿಗಳಿಗೆ, ಅದರಲ್ಲಿಗೂ ಹೈಯರ್ ಎಜುಕೇಷನ್ ಲೆವೆಲ್ ಇನ್ನೂರು ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ಗಳನ್ನ ನೀಡ್ತಾ ಇದ್ದೀವಿ. ಮತ್ತು ಯಾರಿಗೆ ಹಣಕಾಸಿನ ತೊಂದರೆಯಿಂದ ಎಜುಕೇಷನ್ ಮುಂದುವರಿಸಲಿಕ್ಕೆ ಕಷ್ಟ ಆಗುತ್ತೆ ಅಂಥವ್ರಿಗೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿವರೆಗೂ ಅವರಿಗೆ ಸಾಲ ಸೌಲಭ್ಯ, ಅದಕ್ಕೆ ಯಾವುದೇ ರೀತಿಯ ಬಡ್ಡಿ ಇರಲ್ಲ ಅಥವಾ ಯಾವುದೇ ರೀತಿಯ ಸೆಕ್ಯೂರಿಟಿ ಇರಲ್ಲ. ಇದನ್ನು ನಾವು ಮಹಾಸಭೆಯಿಂದ ಕೊಡ್ತಾ ಬರ್ತಾ ಇದ್ದೀವಿ. ಇದುವರೆಗೂ ಸುಮಾರು ಹದಿಮೂರು ಕೋಟಿ ರೂಪಾಯಿಗಳ ವಿದ್ಯಾರ್ಥಿ ವೇತನ ಕೊಟ್ಟಿದ್ದೀವಿ. ಒಂದು ಸಾವಿರದ ನಾನ್ನೂರು ಲ್ಯಾಪ್ಟಾಪ್ಗಳನ್ನ ವಿಸ್ತರಣೆ ಮಾಡಿದ್ದೀವಿ. ಇವತ್ತು ಈ ಕಾರ್ಯಕ್ರಮನ ನಮ್ಮ ಆರ್ ವಿ ಕಾಲೇಜಿನ ಸಹ ಕಾರ್ಯದರ್ಶಿಗಳಾದಂಥ ಶ್ರೀಯುತ ನಾಗರಾಜ್ ಅವರು ಅನಾವರಣಗೊಳಿಸಿ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗುತ್ತೆ.
ಏಳನೇ ವರ್ಷದ ಕಾರ್ಯಕ್ರಮ ತಮಗೆಲ್ಲ ತಿಳಿದಿರಂಗೆ ತಾವು ಬಂದು ನೋಡಿದ್ದೀರಾ ಎಷ್ಟು ಅಚ್ಚುಕಟ್ಟಾಗಿ ಕೆಲಸ ಆಗುತ್ತೆ ಅನ್ನೋದು. ಒಂದು ಹಾಲಿಡೇ ಇನ್ ಹೋಟ್ಲಲ್ಲಿ ಇವತ್ತೊಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಂದರೆ ರವಿಶಂಕರ್ ಅವರು ಭಾಳ ಒಂದು ಸಂತೋಷವಾದ ವಿಚಾರ. ಯಾಕೆಂದರೆ ಒಬ್ಬ ವಿದ್ಯಾವಂತರು, ವಿದ್ಯೆಗೆ ಒತ್ತು ಕೊಟ್ಟಿರೋ ಅಂಥವ್ರು. ಆರ್ಯವೈಶ್ಯ ಮಹಾಸಭದ್ದು ಕಾರ್ಯಕ್ರಮ ಇದೇನಾಗಿದೆ, ಲ್ಯಾಪ್ಟಾಪ್ ಕೊಡೋ ಕೊಡೋದಾಗಿರ್ಬೋದು, ಮತ್ತು ಇನ್ನೊಂದು ರೀತಿ ಪೆನ್ಷನ್ ಕೊಡೋ ಕೊಡೋ ಕೊಡೋದಾಗಿರ್ಬೋದು, ಎಲ್ಲ ರೀತಿಯೂ ಜನ ಜನಕ್ಕೋಸ್ಕರ ಆರ್ಯವೈಶ್ಯ ಜನಾಂಗದ ಅಲ್ಲದೇ ಇತರರಿಗೂ ಕೊಡ್ತಾ ಇರೋದು ಭಾಳ ಮುಖ್ಯವಾಗಿ. ಈ ರೀತಿ ಕೆಲಸ ಮಾಡ್ಕೊಂಬಂತಾರಲ್ಲ ನಮ್ಮ ರವಿಶಂಕರ್ ಅವ್ರಿಗೆ ಯಾವಾಗಲೂ ನಾವು ಅಪ್ರಿಷಿಯೇಟ್ ಮಾಡಲೇಬೇಕಾಗತ್ತೆ. ಅವರು ಇದೊಂದೇ ಅಲ್ಲ, ಈಗಾಗಲೇ ಸ್ಕೂಲ್ ಬಗ್ಗೆ ಮಾತಾಡೋದು ನಮ್ಮ ನಿರೂಪಕ ನಿರೂಪಣೆ ಮಾಡ್ತಾ ಇದ್ದೀವಿ. ಈ ತುಮಕೂರು ರೋಡಲ್ಲಿ ಸ್ಕೂಲ್ ಬರ್ತಾ ಇದೆ. ಆ ಸ್ಕೂಲ್ ಎಷ್ಟು ಚೆನ್ನಾಗಿದೆ ಅಂದರೆ ಅಲ್ಲಿ ವರ್ಷಕ್ಕೆ ಬರೀ ಇನ್ನೂರು ರೂಪಾಯಿ ಖರ್ಚು ಅಂಥದ್ದು ವಿದ್ಯಾರ್ಥಿಗಳ ಹತ್ರ ಅಂತ. ಫೈವ್ ಸ್ಟಾರ್ ಮಾದರಿ, ಅದಕ್ಕಿಂತ ಚೆನ್ನಾಗಿರೋದು ಒಂದು ಸ್ವಿಮ್ಮಿಂಗ್ ಪೂಲ್ ಇರಬೇಕು ಅನ್ನೋದು ನಮ್ಮ ಅಧ್ಯಕ್ಷರದ್ದು ಒಂದು ಚಿಂತನೆ ಇದೆ. ಅವ್ರನ್ನ ನಾವು ಪ್ರೋತ್ಸಾಹ ಮಾಡಬೇಕಾಗತ್ತೆ. ಆ ಒಂದು ಮುಂದಕ್ಕೆ ಈ ರೀತಿ ಕಾರ್ಯಗಳು ಇನ್ನೂ ಹೆಚ್ಚಿಗೆ ಮಾಡ ಮಾಡೋ ಅಂಥ ಕಾರ್ಯಕ್ರಮಗಳಿಗೆ ಸರ್ಕಾರನೂ ಅವ್ರ ಜೊತೆ ಇರ್ತದೆ, ಜೊತೆಗೆ ಎಲ್ಲ ನಮ್ಮ ಆರ್ಯವೈಶ್ಯ ಜನಾಂಗದ ಜನನೂ ಅವ್ರ ಜೊತೆ ಇರ್ತಾರೆ ಅಂತ ಎಲ್ಲ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಕ್ವಶನ್ಸ್ ಕೇಳ್ಬೋದು.
ಸರ್ಕಾರದಿಂದ ಏನೋ ಅನುದಾನ ಏನೋ ಸಿಗ್ತಾ ಇದೆ?
ಇಲ್ಲಿ ನಮ್ಮಲ್ಲಿ ಇನ್ನೊಂದು ತಿಳ್ಕೊಳ್ಳಿ, ಇದು ಆರ್ಯವೈಶ್ಯ ಮಹಾಸಭದ್ದು ಈ ಬಿಲ್ಡಿಂಗ್ ನೋಡ್ತಾ ಇದ್ದೀರಾ, ಇದು ಆಲ್ರೆಡಿ ಬಿಲ್ಡಿಂಗ್, ಇದು ಮಹಾಸಭದ್ದು. ಇದು ಸರ್ಕಾರದಿಂದ ಏನು ತಗೊಂಡೇ ಮಾಡ್ತಾರಂತೆ ಸರ್ಕಾರದ್ದು. ನಮ್ಮ ಇನ್ನೊಂದು ಸಂಸ್ಥೆ ಆರ್ಯವೈಶ್ಯ ಮಂಡಳಿ, ಆರ್ಯ ಮಂಡಳಿ ಆರ್ಯವೈಶ್ಯ, ಅದಕ್ಕೆ ನಮ್ಮ ಆಗಲೇ ಸರ್ವಣ ಅವರು ಅಧ್ಯಕ್ಷರಿದ್ದರು, ಅರುಣ್ ಅಧ್ಯಕ್ಷರಿದ್ದರು, ಈಗ ಅಧ್ಯಕ್ಷ ಖಾಲಿ ಇದೆ. ನಮ್ಮ ಮಾನ್ಯ ಮಂತ್ರಿಗಳು ರೆವಿನ್ಯೂ ಮಿನಿಸ್ಟರ್ ಏನಿದ್ದಾರೆ, ಆ ರೆವಿನ್ಯೂ ಮಿನಿಸ್ಟರ್ ಅಂಡರ್ ಬರುತ್ತೆ ಅದು, ಅವರೇ ಅದಕ್ಕೆ ಅಧ್ಯಕ್ಷರಿರ್ತಾರೆ. ಈಗಾಗಲೇ ನಮ್ಮಲ್ಲಿ ಮೂರ್ನಾಲ್ಕು ಜನ ಈ ಆಕಾಂಕ್ಷಿಗಳಿದ್ದಾರೆ. ಆ ಮುಂದಿನ ದಿನಗಳಲ್ಲಿ ಅದು ಭರ್ತಿ ಆಗುತ್ತೆ. ಅದು ಒಳ್ಳೆ ಕೆಲಸ ಮಾಡ್ತಾ ಇದೆ. ಆಗಲೇ ಸರ್ಕಾರದಿಂದ ಏನು ಅನುಕೂಲ ಆಗಬೇಕು ಆರ್ಯವೈಶ್ಯಕ್ಕೆ ಭಾಳ ಒಂದು ಶಿಸ್ತುಬದ್ಧವಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದೆ ಆ ಮಂಡಳಿ ಕೂಡ. ಅದ್ರ ಜೊತೆ ಮಹಾಸಭಾ ಕೂಡ ಮಾಡ್ತಾ ಇದೆ ಕೆಲಸ. ಮಹಾಸಭಾ ಪ್ರೈವೇಟಾಗಿ ಈಗಾಗಲೇ ನಾನು ಹೇಳಿದ್ನಲ್ಲ, ಆಲ್ರೆಡಿ ನೋಡಿ ಹೋಟ್ಲ್ ಹೆಂಗಿದೆ, ಇದು ನಿಮ್ಮ ಪಕ್ಕದಲ್ಲಿ ಕಾಣಿಸ್ತಾ ಇದೆ. ಈ ಥರ ಹೋಟ್ಲಿಗೆ ಜಾಗ ಜಾಗ ಕೊಟ್ಟು ಕಟ್ಟಿ ಅದಕ್ಕೆ ರೆವಿನ್ಯೂ ಮಾಡಿದ್ದಾರೆ ಅಂದರೆ ಅದು ಭಾಳ ಮುಖ್ಯ ಅಲ್ಲ. ಹಾಂ, it may be ಸರ್ಕಾರದ್ದು, it may be private, ಯಾವುದೇ ವಿಚಾರಗಳು ಇದ್ರೂ ಕೂಡ ಯಾರು ಕೆಲಸ ಮಾಡ್ತಾರೆ ಅಂತ ಪ್ರೋತ್ಸಾಹ ಮಾಡ್ಬೇಕಾರೋದು ನಮ್ಮ ಮುಖ್ಯಮಂತ್ರಿಗಳು ಅದನ್ನೇ ಹೇಳೋದು. ಯಾರಾದ್ರೂ ಇರಲಿ, ಜನಕ್ಕೆ ಕಾಳಜಿ ಅಂತಿರೋ ವ್ಯಕ್ತಿಗಳಿಗೆ, ಆಮೇಲೆ ಸಂಸ್ಥೆಗಳಿಗೆ, ಮಹಾಸಭೆಗಳಿಗೆ ಇದಕ್ಕೆ ಪ್ರೋತ್ಸಾಹ ನೀಡ ನೀಡ್ ನೀಡತಕ್ಕಂಥದ್ದು ಸರ್ಕಾರದ ಗುರಿ ಅಂತಲೇ ಇದೆ. ಅದು ಆ ರೀತಿಲಿ ಮೊನ್ನೆ ಅದೇ ನಾನು ಭಾಷಣದಲ್ಲಿ ಹೇಳ್ತಾ ಇದ್ದೆ. ಈಗ ನೋಡಿ, ನಮ್ಮ ರವಿಶಂಕರ್ ಅವರು ಭೇಟಿ ಮಾಡಿದಾಗ ಮುಖ್ಯಮಂತ್ರಿಗಳಿಗೆ ಅವರು ಒಂದು ಹೇಳಿದ್ರು, ಏಯ್ ಒಳ್ಳೆ ಕೆಲಸ ಮಾಡ್ತಾ ಇದ್ರಪ್ಪ ಅಂತ ನೋಡಿ ತಿಳ್ಕೊಂಡಿದ್ದಾರೆ ಅವರು ಮಹಾಸಭಾ ಏನು ಕೆಲಸ ಮಾಡ್ತಾ ಇದೆ ಅಂತ. ಆ ರೀತಿ ಇದ್ದಾಗ ಇವ್ರ ಇವ್ರ ಕರ್ತವ್ಯ ಕೂಡ ಭಾಳ ಮುಖ್ಯವಾದದ್ದು. ಆಮೇಲೆ ಈ ಆರ್ಯವೈಶ್ಯ ಜನಾಂಗದವ್ರು ಏನಿವತ್ತು ಲ್ಯಾಪ್ಟಾಪ್ ತೊಗೊಳ್ತಾರೋ, ಪೆನ್ಷನ್ ತೊಗೊಳ್ತಾ ಇರ್ಬೋದು, ಇನ್ನೊಂದು ತೊಗೊಂಡ್ಬೋದು, ಇವರು ಮುಂದಕ್ಕೆ ಬರಬೇಕಾಗತ್ತೆ. ಮುಂದಕ್ಕೆ ಬಂದು ಇವರಿಂದ ಏನು ಸಹಾಯ ಪಡಬೇಕು ಅಂತಿದ್ರೆ ನಮ್ಮ ಹತ್ರ ಮಾತಾಡಿದ್ರೆ ನಾವು ಅವ್ರ ಜೊತೆ ಇದ್ದೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.